ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ, ನಸೀಬು ಎಕ್ಕುಟ್ಟೋದ್ರೆ ಬೀದಿ ಬರೋದೆ. ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ, ನಸೀಬು ಎಕ್ಕುಟ್ಟೋದ್ರೆ ಬೀದಿ ಬರೋದೆ. ಏನಿ ಜೀವನ ಮೂರೇ ದಿನ, ಬಂದು ಹೋಗೋ ನಡುವೆ ನಮ್ದು ಬರೀ ಪಾತ್ರನ. ಏನಿ ಜೀವನ ಮೂರೇ ದಿನ, ಬಂದು ಹೋಗೋ ನಡುವೆ ನಮ್ದು ಬರೀ ಪಾತ್ರನ. ನಸೀಬೊಂದ್ ಚೆನ್ನಾಗಿದ್ರೆ ಎಲ್ಲ ಸಿಗೋದೆ, ನಸೀಬು ಎಕ್ಕುಟ್ಟೋದ್ರೆ ಬೀದಿ ಬರೋದೇ.
ಫಸ್ಟ್ ಆಫ್ ಆಲ್ ಎಲ್ರಿಗೂ ನನ್ನ ಕಡೆಯಿಂದ ಸಾರಿ, ಸ್ವಲ್ಪ ಲೇಟ್ ಆಗಿದೆ. ನನಗೆ ಹುಷಾರಿಲ್ಲದೆ ಇರೋ ಕಾರಣ ಲೇಟ್ ಆಗಿ ಬರಬೇಕಾಗಿತ್ತು. ಆ್ಯಂಡ್ ನಮ್ಮ ಸಿನಿಮಾ ಕಣ್ಣ ಮುಚ್ಚೆ ಸಿನಿಮಾದು ಆಡಿಯೋ ಲಾಂಚ್ ಆಗಿದೆ. ಎಲ್ರಿಗೂ ನಿಮ್ಮೆಲ್ರಿಗೂ ಸಾಂಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇನ್ನೇನ್ ಫೆಬ್ರವರಿ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಇದೇ ತರ ಪ್ರೀತಿ ಕೊಡಿ, ನಮ್ಮನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂತೀನಿ. ನಮ್ಮ ಇಡೀ ಟೀಮ್, ನಮ್ಮ ರಾಜೇಶ್ ರಾಮನಾಥ್ ಸರ್ ಇರ್ಬೋದು, ವೆಂಕಟ್ ಗೌಡ್ರು, ಲೋಕಿ ಅವ್ರು ಇರ್ಬೋದು, ಜಗನ್ ಬಾಬು ಸರ್ ಇರ್ಬೋದು, ಎಲ್ಲರೂ ತುಂಬಾ ಪ್ರೀತಿಯಿಂದ ಈ ಸಿನಿಮಾ ಮಾಡಿದೀವಿ. ಆ, ಎಲ್ಲರಿಗೂ ಆಶೀರ್ವಾದ ಮಾಡಿ, ಪ್ರೀತಿ ತೋರಿಸಿ ಅಂತ ಕೇಳ್ಕೊಂತೀನಿ. And yeah, that's it. Thank you.
First cinema ನಿಮ್ದಿದು?
Any cinema?
First cinema ಅದು?
ಹೌದು ಹೌದು, ನನ್ನ ಫಸ್ಟ್ ಸಿನಿಮಾ.
ಇದಕ್ಕೆ ಮುಂಚೆ ಏನು ಮಾಡ್ತಿದ್ರಿ ನಿಮ್ಮದು?
ನಾನು ಸೀರಿಯಲ್ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೆ. ಈಗ ಸ್ವಲ್ಪ ದಿನದಿಂದ ಮಾಡ್ತಾ ಇಲ್ಲ.
ಯಾವುದು ಸೀರಿಯಲ್?
ನಾನು ನಾಗಿಣಿ ಮಾಡಿದ್ದೀನಿ, ನಾಯಕಿ ಮಾಡಿದ್ದೀನಿ, ಸತ್ಯಂ ಶಿವಂ ಸುಂದರಂ ಮಾಡಿದ್ದೀನಿ.
ಆ ಪೋಸ್ಟರ್ ಇರೋದು ನೀವೇನಾ?
ಯಾಕೆ ಸರ್, ಏನೋ ಡೌಟಾ ಸರ್?
ಕಾಣೋದಿಲ್ಲ ಹಂಗೆ ಕಾಣೋದಿಲ್ಲ ನೀವು.
ಸರ್? ಕಾಣಲ್ವಾ ಸರ್?
ಅಲ್ಲಿ ಎಷ್ಟು
ಸರ್, ಅಲ್ಲಿ ಡಯಟ್ ಮಾಡಿದ್ದೆ ಸರ್ ಸ್ವಲ್ಪ. ಸರ್ ಸರ್ ಅಲ್ಲಿ ಟ್ರಿಮ್ ಇದೆ, ಸ್ವಲ್ಪ ಬಿಟ್ಟಿದ್ದೀನಿ ಅಷ್ಟೇ.
ಫಸ್ಟ್ ಸಿನಿಮಾನೇ ನಿಮ್ಮದು?
ಹೌದು ಸರ್, ಫಸ್ಟ್ ಸಿನಿಮಾ.
ನೀವು ಇದಕ್ಕೆ ಮುಂಚೆ ಏನು ಮಾಡ್ತಿದ್ರಿ?
ಸರ್, ನಾನು basically dancer sir, stage dancer.
Stage dance.
ಹಾಂ ಸರ್.
ಕೊರಿಯೋಗ್ರಾಫರ್ ನೀವೇ ಮಾಡಿದ್ರಿ ಅದಕ್ಕೆ?
ಹಾಂ, ಇಲ್ಲ ಸರ್, ಕಪಿರಾಜ ಮಾಸ್ಟ್ರು ಮತ್ತು ವಿಜಯನಗರ ಮಂಜು ಮಾಸ್ಟ್ರು ಮತ್ತು ಸದಾ ಮಾಸ್ಟ್ರು, ಮೂರು ಜನ ಮಾಡಿದ್ದಾರೆ ಸರ್.
ನಿಮ್ಗೆ ಈಸಿ ಆಯಿತು?
ಹೌದು ಸರ್, ತುಂಬ ಈಸಿ ಆಯಿತು. ಬಟ್ ಆದರೂ ತುಂಬ ಬೆಂಡೆತ್ತಿದ್ದಾರೆ ಸರ್. ಆಲ್ಮೋಸ್ಟ್ ಒಂದು ಏಯ್ಟೀನ್ ಇಯರ್ಸ್ ನೈನ್ಟೀನ್ ಇಯರ್ಸಿಂದ ಡ್ಯಾನ್ಸ್ ಮಾಡ್ಕೊಂಡೇ ಬರ್ತಾ ಇರೋದು. ನಂದು ಡ್ಯಾನ್ಸ್ ಕ್ಲಾಸ್ ಎಲ್ಲ ಇತ್ತು. ಸೊ ಅದರಿಂದ ನಂಗೆ ತುಂಬ ಈಸಿ ಆಯಿತು. ಜೊತೆಗೆ ನನಗೆ ತುಂಬ ಇನ್ಸ್ಪೈರ್ ಮಾಡ್ತಾ ಇದ್ದು ರಾಜೇಶ್ ಅಮ್ಮ ಸರ್ ಮತ್ತು ನಮ್ಮ ಜಗನ್ ಬಾಬು ಸರ್, ನಿನ್ ಕೈಲಿ ಆಗುತ್ತೆ, ಮಾಡು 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 ಅಂತ. ಆಮ್, ಆ, ನನಗೆ ಯಾಕೆಂದ್ರೆ ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಕಮ್ಮಿ, ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸೊ ಏನೋ ಒಂದು ಮಾಡಬೇಕು ಅನ್ನೋದೊಂದು ಛಲ ಇತ್ತು. ಸೊ ಅದಕ್ಕೆ ನಂಗೆ ಸಪೋರ್ಟ್ ಇದ್ದಿದ್ದು ಇವರೆಲ್ಲರೂ. ಮತ್ತೆ ಮೇಯ್ನ್ ನನ್ನ ಸ್ನೇಹಿತ ಗೆಳೆಯ ನಮ್ಮ ಲೋಕಿ, ನನಗೆ ಪ್ರತಿಯೊಂದು ವಿಷಯದಲ್ಲೂ ಅವನು ಅಷ್ಟೇ ಸಪೋರ್ಟಿವ್ ನಿಂತ್ಕೊಂಡು ಎಲ್ಲ ವಿಷಯನೂ ಮಾಡ್ಕೊಂಡೇ ಬರ್ತಾ ಇದ್ದಾನೆ. ಆ, ಮುಂದಕ್ಕೂ ಇನ್ನೂ ಸಿನಿಮಾ ಮಾಡ್ತೀವಿ ನಾವಿಬ್ರು ಸೇರಿ ಜೊತೆಗೆ. ಆ, ಮತ್ತೆ ಹಾಗೆ ತುಂಬಾ ಹೇಳ್ಬೇಕಂದ್ರೆ ಹೀರೋಯಿನ್ ಅವರು ತುಂಬಾ, ತೇಜಸ್ವಿನಿ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಜೊತೆಗಿದ್ದು.
ಏನು ಕಣ್ಣ ಮುಚ್ಚೆ ಏನದು ಟೈಟ್ಲಿಗೂ ಅದಕ್ಕೆ?
ಜಸ್ಟಿಫೈ ಕೊಡಿ.
ಸರ್, ಕಣ್ಣಾ ಮುಚ್ಚೆ ಇದು ಬಂದು ಒಬ್ಬ ಮೊಬೈಲ್ ಅಂಗಡಿ ಹುಡುಗ, ಆ, ಪ್ರೀತಿನೇ ಮಾಡಿದಂತಹ ಒಂದು ಹುಡುಗ ಪ್ರೀತಿಯಲ್ಲಿ ಬಿದ್ದಾಗ ಆ ಹುಡುಗಿ ಒಂದು ಅಮಾಯಕ ಹುಡುಗಿ, ಅವಳ ಪ್ರೀತಿ ಅಂದ್ರೆ ಇಷ್ಟ ಇರಲ್ಲ, ಬಟ್ ಆ ಪ್ರೀತಿ ಅವಳಲ್ಲೂ ಹುಟ್ಟಿ ಇಬ್ರು ಸಹ ಒಂದು ಪ್ರೀತಿ ಬಲೆಗೆ ಬೀಳ್ತಾರೆ. ಸೊ ಒಂದು ಸೆಕೆಂಡ್ ಹಾಫ್ ಅಲ್ಲಿ ಇಬ್ರು ಸಹ ದೂರ ಆಗ್ತಾರೆ. ಕ್ಲೈಮ್ಯಾಕ್ಸ್ ಅಲ್ಲಿ ಆ ಹೀರೋಯಿನ್ ಸಿಗ್ತಾಳ ಇಲ್ವಾ ಅನ್ನೋದೇ ಒಂದು ಟ್ವಿಸ್ಟ್ ಸರ್ ಇಡೀ ಸಿನಿಮಾದಲ್ಲಿ.
ಯಾ
ಇದು ಯಾವಾಗ ಸ್ಟಾರ್ಟ್ ಆಯಿತು, ಏನು?
ಸರ್, ಇದು ಲಾಕ್ಡೌನ್ ಟೈಮಲ್ಲಿ ಇದು ಮಾಡಿದ್ದು, ಸ್ವಲ್ಪ ಕಾರಣಾಂತರಗಳಿಂದ ತಡ ಆಗಿತ್ತು.
ಬಿಫೋರ್ ಲಾಕ್.
ಈಗ ಏನು ಯಾವ ಸ್ಟೇಜ್?
ವೆಂಕಟ್ ಎಲ್ಲ ತುಂಬ ಸಣ್ಣ ಕಾಣಿಸ್ತಾ ಇದ್ದಾರೆ.
ಹಾಂ ಸರ್.
ವೆಂಕಟ್ ತುಂಬ ಸಣ್ಣ ಕಾಣಿಸ್ತಾ ಇದ್ದಾರೆ.
ಈಗ ಯಾವ ಸ್ಟೇಜಲ್ಲಿದೆ ಈಗ ಅದನ್ನು?
ಸರ್, ಈಗ ಇದು ಸೆನ್ಸಾರ್ ಆಗಿ ಯು ಎ ಬಂದಿದೆ, ಈಗ ರಿಲೀಸ್ ಹಂತಕ್ಕಿದೆ ಸರ್.
ಯು ಎ ಯಾಕೆ?
ಅಂದ್ರೆ ಸ್ವಲ್ಪ ಕ್ಲೈಮ್ಯಾಕ್ಸ್ ಒಂದು ನಿಯರ್ ಟೆನ್ ಮಿನಿಟ್ಸ್, ಅದೇ ನಾನು ಹೇಳಿದ್ನಲ್ಲ, ಹೀರೋಯಿನ್ ಏನಾಗಿದೆ ಏನು ಆ ಹತ್ತು ನಿಮಿಷದಲ್ಲಿ ಗೊತ್ತಾಗುತ್ತೆ.
ಇಲ್ಲ ಅಂತ. ಇಲ್ಲ ಸರ್, ನೀವು ಬರೋಷ್ಟೊತ್ತಿಗೆ ಲೇಟ್ ಆಗೋಗಿತ್ತು, ಎಲ್ಲ ರೆಕಾರ್ಡಿಂಗ್ ಆಗೋಗಿತ್ತು ಅಂತಂದ್ರು. ರಿದಮ್ ಎಲ್ಲ ಚೆನ್ನಾಗಿದೆ, ಅದ್ರ ಜೊತೆಯಲ್ಲಿ ಆರ್ಟಿಸ್ಟ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಈ ಚಿತ್ರದ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ಕಂಗ್ರಾಟ್ಸ್ ಹೇಳ್ತೀನಿ. ಹಾಗೆ ಈ ಚಿತ್ರದಲ್ಲಿ ನಟಿಸಿರುವ ಎಲ್ಲ ಕಲಾವಿದರಿಗೂ ಒಳ್ಳೆಯದಾಗಲಿ, ಮುಂದೆ ಇಂಥ ಚಿತ್ರಗಳು ಮಾಡೋದಕ್ಕೆ ಅವ್ರಿಗೆ ಅವಕಾಶಗಳು ಒದಗಿ ಬರಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಕಣ್ಣ ಮುಚ್ಚೆ ತುಂಬ ಚೆನ್ನಾಗಿ ಬಂದಿದೆ. ಲಾಕ್ಡೌನ್ ಟೈಮಲ್ಲಿ ನಾವು ಇದನ್ನು ಶೂಟಿಂಗ್ ಮಾಡಿದ್ವಿ. ಬಟ್ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಯಿತು. ಬಟ್ ನೀವು ನೋಡ್ದಂಗೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇನ್ನೇನು ಫೆಬ್ರವರಿ ಟೈಮಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಎನಿ how Venkat ಗೌಡ್ರೇ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಆ, ರಾಜೇಶ್ ಸರು, ನಾನು ನಿಮ್ಗೆ ಮುಂಚೆ ಪ್ರೆಸ್ ಮೀಟ್ಗಳಲ್ಲೂ ಹೇಳಿದ್ದೀನಿ, ನನ್ನ ಸಿನಿಮಾ ಇಂಡಸ್ಟ್ರಿ ಗುರು ರಾಜೇಶ್ ಸರು. ಇವತ್ತು ಅವ್ರ ಪಕ್ಕ ಕೂತಿದ್ದೀವಿ. ಆ, ಅದು ಒಂದು ಮೇನ್ ನನಗೆ ತುಂಬಾ ಖುಷಿ ಕೊಡುವಂತ ವಿಷಯ ಇವತ್ತು. ಆ ಜನರಲಿ ಹೇಳ್ದಂಗೆ ಪ್ರತಿ ಸಿನಿಮಾಗೆ ಆ ಮ್ಯೂಸಿಕ್ ಡೈರೆಕ್ಟರ್ಗೆ ಪ್ರತಿ ಸಿನಿಮಾನು ಅವ್ರದ್ದೊಂದು ಬರ್ಡೇ ಇದ್ದಂಗೆ. ಅಂದ್ರೆ ಪ್ರತಿ ಮಗು ಹುಟ್ಟಿದಾಗ ಹೆಂಗೆ ಬರ್ಡೇ ಮಾಡ್ತೀವಲ್ಲ, ಒಂದೊಂದು ಒಂದು ವರ್ಷ ಸೆಲೆಬ್ರೇಷನ್, ಎರಡು ವರ್ಷ ಸೆಲೆಬ್ರೇಷನ್, ಆ ತರ ಇವತ್ತು ನಮ್ಮ ಸಿನಿಮಾದ ಆಡಿಯೋ ಲಾಂಚು. ಸೊ ಹಂಗಾಗಿ ಇವತ್ತು ರಾಜೇಶ್ ರಮಣ ಸರ್ ಬರ್ಡೇ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದು ಸಿನಿಮಾ ಹೊರಗಡೆ ಬಂದಾಗ ಒಂದು ಅವ್ರಿಗೆ ಆ ಒಂದು ವಿಶ್ವಾಸ ಹೆಂಗಿರುತ್ತೆ ಅನ್ನೋದು ಆ ತರ ಇರುತ್ತೆ. ಸೊ ಬಟ್ ಈ ಸಿನಿಮಾ ಮಾಡಿದ ಫಸ್ಟ್ ರೀಸನ್ ಬಂದು ನಾನು ಫ್ರೆಂಡ್ ಸರ್ಕಲ್ ಅಂತ. ಹೆಂಗೆ ಅಂದ್ರೆ ಲೋಕಿ ಬಂದು ನನಗೆ ಸ್ಕೂಲಲ್ಲಿ ಜೂನಿಯರು, ಅವಾಗ ಅಣ್ಣ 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 ಅಂತ ಓಡಾಡೋನು. ಇವಾಗ ಆ, ಹೋಗೋ ಬರೋ ಅಂತ ಅಂತಾನೆ, ಅದೇನ್ ಮಾಡಕ್ಕಾಗಲ್ಲ, ಅದಂಗ ಆಗ್ಬಿಡುತ್ತೆ. ಸರ್ಕ್ಯುಲೇಷನ್ ಅಂದ್ರೆ ಸ್ನೇಹ ಪ- ಬರ್ತಾ ಬರ್ತಾ ಸಂಬಂಧಕ್ಕೆ ಟರ್ನ್ ಆಗುತ್ತೆ ಹಂಗಂತ. ಸೊ ಅದು ಆ ಒಂದು ಲೋಕಿ ಮತ್ತೆ ಕೃಷ್ಣ ಇವರೆಲ್ಲ ಸೇರಿ ಒಂದು ಸ್ವಲ್ಪ ದಿನಗಳ ಕಾಲ ಶೂಟ್ ಮಾಡ್ಕೊಂಡಿದ್ರು ಅವರು. ನಾನ್ ಕಂಟೆಂಟ್ ಕೇಳಿದಾಗ, ನೋಡಿದಾಗ, ಸಾಂಗ್ ಸಾಂಗ್ಸ್ ಕೇಳಿಸ್ಕೊಂಡಾಗ ತುಂಬಾ ಖುಷಿ ಆಯ್ತು. ಅಂದ್ರೆ ಇದನ್ನ ನಾರ್ಮಲ್ ಬೇಸಲ್ಲಿ ಮಾಡೋದ್ ಬೇಡ, ಅವ್ರು ಆಲ್ರೆಡಿ ಒಂದು ಬೇಸಿಕ್ ಮಾಡ್ಕೊಂಡಿದ್ರು, ನಾರ್ಮಲ್ ತರ ಮಾಡೋದ್ ಬೇಡ, ಚೆನ್ನಾಗೇ ಮಾಡೋಣ ಅಂತೇಳಿ ರಾಜೇಶ್ ರಮಣ ಸರ್ನ ಅಪ್ರೋಚ್ ಮಾಡಿದ್ವಿ. ಫಸ್ಟ್ ಆಫ್ ಆಲ್ ಅವ್ರು ಮಾಡಲ್ಲ ಅಂತ ಹಠ ಮಾಡಿದ್ರು.
ಬಟ್ ಅವ್ರಿಗೆ ತುಂಬಾ ರಿಕ್ವೆಸ್ಟ್ ಮಾಡಿ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿ ಬಂತು. ಕಂಪೋಸಿಂಗ್ ಅಲ್ಲಿ ಮಿನಿಮಮ್ ಅಂದ್ರೆ ನಾವು ಒಂದು ವಾ- ಒಂದು ವಾರ ಕಂಟಿನ್ಯೂಸ್ ಅಂದ್ರೆ ನಾವು ಒಂದು ಎರಡೆರಡು ಅವರ್ ಮನೆಗೆ ಹೋಗಿರ್ಬೋದು ನಾವು ಕಂಪೋಸಿಂಗ್ ಟೈಮಲ್ಲಿ. ಅಷ್ಟು ಡೆಡಿಕೇಟೆಡ್ ಆಗಿ ಸರ್ ಕೆಲಸ ಮಾಡಿಕೊಟ್ರು. ತುಂಬಾ ಖುಷಿ ವಿಷಯ. ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನ ಹೀರೋಯಿನ್ ಬಗ್ಗೆ ಹೇಳೋದಾದ್ರೆ, ಆ, ನಿಮ್ಗೆ ಅಕ್ಕ ಸೀರಿಯಲ್ ಅನುಪಮ ಅವರೆಲ್ಲರಿಗೂ ಗೊತ್ತೇ ಗೊತ್ತು. ಅನುಪಮ ಗೌಡ ಅವ್ರ ತಂಗಿ ಅವರು ಆಕ್ಚುಲಿ ತೇಜಸ್ವಿನಿ ಗೌಡ. ಸೊ ನಾವು ಅನುಪಮ ಅವ್ರು ನಾವು ಸ್ವಲ್ಪ ಪರಿಚಯ ಇದ್ದಿದ್ರಿಂದ ನಾವು ಅಪ್ರೋಚ್ ಮಾಡಿ ತುಂಬಾ ರಿಕ್ವೆಸ್ಟ್ ಮಾಡಿ ಮಾಡಿಸಿದ್ವಿ ನಮ್ಮ ಹತ್ರ. ಸೊ.
ಬಹಳ ದಿನಗಳ ನಂತರ ನಿಮ್ಮನ್ನ ಭೇಟಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಎರಡ್ ಸಾವಿರದ ಹದಿನೇಳಲ್ಲಿ ನನ್ನ ವೃತ್ತಿನ ಬದಲಾಯಿಸ್ಕೊಂಡೆ ನಾನು. ನನ್ನ ತಂದೆಯ ಫ್ಯಾಕ್ಟರಿನ ನೋಡ್ಕೊಳ್ಳುವಂತ ಒಂದು ಜವಾಬ್ದಾರಿ ಬಂತು. ಹಾಗಾಗಿ ಸಿನಿಮಾ ಮತ್ತು ಚಿತ್ರರಂಗ ಬಿಟ್ಟು ಒಂದು ಆರು ವರ್ಷ ಆಗಿದೆ. ಏನಂದ್ರೆ ಲೋಕಿ ಬಹಳ ಒಂದು ಪ್ರೀತಿಯಾದಂತ ಹುಡುಗ, ಬಹಳ ಪ್ರತಿಭಾವಂತ, ಜಾಸ್ತಿ ಮಾತಾಡ್ಲಿಲ್ಲ, ಆದ್ರೆ ಅವನಲ್ಲಿ ಬಹಳಷ್ಟು ಪ್ರತಿಭೆ ಇದೆ. ಅಂದ್ರೆ ಅದಕ್ಕೋಸ್ಕರ ಅವನು ಬಂದು ರಿಕ್ವೆಸ್ಟ್ ಮಾಡ್ಕೊಂಡಾಗ ಸರಿ ವರ್ಷಕ್ಕೆ ಒಂದೋ ಎರಡು ಮಾಡೋದು ಅಂತ ಹೇಳಿ ಟೈಮ್ ಪಾಸ್ ಟೈಮ್ ಪಾಸ್ ಮತ್ತೆ ಒಂದು ಜಾಲಿ ಮೈಂಡ್ ರಿಲ್ಯಾಕ್ಸೇಷನ್ ನಮ್ಮ ಕೆಲಸದ ಮಧ್ಯ. ಸೊ ಈ ಒಂದು ಕಣ್ಣ ಮುಚ್ಚೆ ಚಿತ್ರನ ಮಾಡಿಕೊಟ್ಟೆ ಅವ್ರಿಗೆ. ಅವನು ಬಹಳಷ್ಟು ಚಿತ್ರಗಳು ಮಾಡಿದ್ದ, ಜಾಸ್ತಿ ಮಾತಾಡ್ಲಿಲ್ಲ. ಬಟ್ ಏನಂದ್ರೆ ಕನ್ನಡ ಚಿತ್ರರಂಗಕ್ಕೆ ಖಂಡಿತ ಒಂದು ಒಳ್ಳೆ ನಿರ್ದೇಶಕನಾಗಿ ಬೆಳೀತಾನೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಬಹಳ ಶ್ರದ್ಧೆಯಿಂದ ಬಹಳಷ್ಟು ಕೆಲ್ಸಗಳು ಮಾಡಿದ, ನಿಮ್ಗೆಲ್ಲ ಗೊತ್ತಿಲ್ದೇನೆ. ಆ ಒಂದಷ್ಟು ಆರ್ಟ್ ಫಿಲ್ಮ್ಗಳು, ಒಂದಷ್ಟು ಚಿತ್ರಗೀತೆಗಳನ್ನ ಬಹಳಷ್ಟು ಜನಕ್ಕೆ ಬರ್ದಿದ್ದಾನೆ. ಆಮೇಲೆ ಬಹಳಷ್ಟು ಕಥೆಗಳನ್ನ ಬರ್ದಿದ್ದಾನೆ. ಆಮೇಲೆ ಈಗಾಗ್ಲೇ ಒಂದು ಸ್ಪಿನ್ ಅಂತ ಒಂದು ಚಿತ್ರಕ್ಕೆ ಒಬ್ಬ ನಾಯಕ ನಟನಾಗಿ ಕೂಡ ಬರ್ತಾ ಇದ್ದಾನೆ. ಸೊ ಹಾಗಾಗಿ ಇನ್ನೊಂದು ಆ ಮರ್ಡರ್ ಅಂತ ಒಂದು ಚಿತ್ರ ಮಾಡಿದ್ದಾನೆ. ಹಾಗಾಗಿ ಬಹಳಷ್ಟು ಶ್ರಮ ಪಡ್ತಾ ಇದ್ದಾನೆ. ಅಂದ್ರೆ ಒಂದು ಚಿತ್ರರಂಗದಲ್ಲಿ ಅಷ್ಟು ದೊಡ್ಡ ದೊಡ್ಡ ಗಾಯಕರಾಗಿದ್ದಾರೆ. ಅದೇ ರೀತಿ ಈ ಒಂದು ಚಿತ್ರದಲ್ಲಿ ನಮಗೆ ಒಬ್ಬ ಗಾಯಕ ಸಿಗ್ದ ನನಗೆ. ಅಂದ್ರೆ ಆ ಬೇರೆ ಆ ಬಾಂಬೆಯಿಂದ ಆಗ್ಲಿ ಬೇರೆ ಕಡೆಯಿಂದ ಆಗ್ಲಿ ಬಂದು ಹಾಡೋರ್ನ ನಾವು ಬಹಳ ನೋಡಿದೀವಿ. ಅದೇ ರೀತಿಯಾದಂತ ಒಂದು ಧ್ವನಿ ನಮಗ್ ಬೇಕಾಗಿತ್ತು. ಹುಡುಕಿ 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 ಸಿಗ್ಲೇ ಇಲ್ಲ. ಕೊನೆಗೆ ನಾ ಕೈಗೆ ಸಿಕ್ಕಿದ್ ನಮ್ಮ ಒಂದು ಮುತ್ತು ಅಂತ ಹೇಳ್ಬೋದು. ಅತ್ಯಂತ ಅದ್ಭುತವಾದಂತ ಒಂದು ವಾಯ್ಸ್ ಸಿಕ್ತು ನಮ್ಗೆ. ಅವರಲ್ಲೇ ಕೂತಿದ್ದಾರೆ, ಬರ್ಬೇಕು ಅಂತ ಹೇಳ್ತೀನಿ. ಸಚಿನ್ ಬನ್ನಿ ಅಲ್ಲಿ. ಅದ್ಭುತವಾದಂತ ಧ್ವನಿ ನಿಮ್ಗೆ ಎಲ್ಲ ಒಂದು ಅವ್ರು ಸ್ಪೆಷಲ್ ಆಡುತ್ತೆ ಯಾವ್ದೋ ಒಂದು ಹಾಡು ಹಾಡ್ಸೋಣ ಇದೆ. ರೆವರ್ಬು ಎಕೋ ಏನಾದ್ರು ಇದೆಯೇನಪ್ಪ ಇಲ್ಲಿ ಈ ಆಡಿಟೋರಿಯಂ ಅಲ್ಲಿ?
ಸಚಿನ್ ಅಂತ ಹೇಳಿ ಬಹಳ ಅದ್ಭುತವಾಗಿ ಹಾಡಿದ್ರಂದ್ರೆ ಆ, ಖಂಡಿತ ಇವರೊಂದು ಮಾರ್ಕ್ ಮಾಡ್ತಾರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಒಂದು ಡೆಫಿನೆಟ್ ಆಗಿ ಒಬ್ಬ ಗಾಯಕರಾಗಿ ಒಂದು ಎಲ್ಲೋ ಒಂದ್ ಕಡೆ ಖಂಡಿತ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಾರೆ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಆ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಒಳಗಡೆ ಕೂತ ಗೊತ್ತಾಗೋಗುತ್ತೆ ನಮ್ಗೆ ಒಂದು ವಾಯ್ಸ್ ಒಂದು ಹೇಗ್ ಬರುತ್ತೆ ಅನ್ನೋದು. ಸಚಿನ್ ಆ, ಸಚಿನ್ ಹಾ ಯಾವ್ದಾದ್ರು ಒಂದು ಹಾಡು ಹಾಡಿ ನಮ್ಮ ನಿಮ್ಮ ವಾಯ್ಸ್ ನ ಪರಿಚಯ ಮಾಡ್ಕೊಡಿ ನಮ್ಮ ಪ್ರೆಸ್ನವ್ರಿಗೆ. ನಸೀಬ್ ಹಾಡ್ತೀರಾ? ಹಾ, ನಾನ್ ಮಾತಾಡಾದ್ಮೇಲೆ ಹಾಡ್ಲಿ. ಸೊ ಹಾಗಾಗಿ ಈ ಒಂದು ಧ್ವನಿ ಸಿರಿ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಸ್ವಾಗತ. ಮತ್ತೆ ಈ ಒಂದು ಚಿತ್ರ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಬರ್ಲಿ. ನನ್ನ ಇನ್ನೊಬ್ಬ ಸ್ನೇಹಿತ ಈ ಕೃಷ್ಣ, ಅವ ಬಹಳ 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 ಪ್ರತಿಭಾವಂತ. ಎಲ್ಲರೂ ಪ್ರತಿಭಾವಂತರು ಈ ಒಂದು ತಂಡದಲ್ಲಿರೋರು ಎಲ್ಲರನ್ನು, ಹೀರೋಯಿನ್ ಮತ್ತೆ ನಿರ್ಮಾಪಕಿ ಮತ್ತೆ ನಮ್ಮ ಡಿಸ್ಟ್ರಿಬ್ಯೂಟರ್, ಎಕ್ಸ್ಟ್ರಾರ್ಡಿನರಿ ಡಿಸ್ಟ್ರಿಬ್ಯೂಟರ್. ನಾನು ಅವ್ರ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ, ಸಖತ್ ರಿಸ್ಕ್ ಅಂತ ನಿಮ್ಗೆಲ್ಲ ಗೊತ್ತಿದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ. ನಾನು ಜಸ್ಟ್ ಚಿತ್ರರಂಗ ಇನ್ನ ಇನ್ನ ಜಸ್ಟ್ ನನ್ನ ವೃತ್ತಿ ಬದಲಾವಣೆ ಮಾಡಕ್ ಮುಂಚೆ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾ ಜೊತೆಗೆ ಮಾಡಿದ್ವಿ ನಾವು, ಚೆನ್ನಾಗಿ ಹೋಯ್ತದು, ಒಳ್ಳೆ ಯಶಸ್ಸು ಕಾಣ್ತದು. ಸೊ ಹಾಗಾಗಿ ದೇವರಲ್ಲಿ ನಾನು ಕೇಳ್ಕೊಂತೀನಿ, ಈ ಚಿತ್ರ ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ಸನ್ನು ಕಾಣ್ಲಿ. ಯಾಕಂದ್ರೆ ಏನೋ ಜಾಲಿಯಾಗಿ ಮಾಡಿದೀವಿ, ಏನೋ ಟೈಮ್ ಪಾಸ್ ಮಾಡಕ್ಕೆ. ಸೊ ಜಾಲಿಯಾಗಿ ಬಂದಾಗ ಏನಾಗುತ್ತೆ, ಯೂಶಲಿ ಟೆನ್ಷನ್ ಇಲ್ಲದೆ ಇದು ಮಾಡಿದಾಗ ಬಹಳ ಟೈಮ್ ಇತ್ತು ನಮ್ಗೆ, ಆ, ಬೇರೆ ಯಾವ ಚಿತ್ರನೂ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಈ ಚಿತ್ರ ಮಾಡಿದ್ರಿಂದ ನಮ್ಗೆ ಒಳ್ಳೆ ರೀತಿಯಲ್ಲಿ ಅದು ಚೆನ್ನಾಗಿ ಬಂದಿದೆ. ಸೊ ಹಾಗೆ ಚಿತ್ರೀಕರಣ ಕೂಡ ಒಂದು ಒಂದು ರೀತಿಯಲ್ಲಿ ಚೆನ್ನಾಗಿ ಬಂದಿದೆ ಅಂತ ಹೇಳೋದು. ಚೆನ್ನಾಗಿಲ್ಲದೆ ಸ್ವಲ್ಪ ಜನ ಒಪ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ದೀನಿ ನಾನು ಒಂದ್ಸತಿ, ಯಾಕಪ್ಪ ಹಿಂಗ್ ಚಿತ್ರೀಕರಣ ಮಾಡಿದ್ದೀರಿ ಅಂತ. ಆದ್ರೆ ಅದು ಚೆನ್ನಾಗಿ ಬಂದಿರುತ್ತೆ, ಯಾಕಂದ್ರೆ ಅದನ್ನು ಇಷ್ಟಪಟ್ಬಿಡ್ತಾರೆ ಜನ ಕೆಲವೊಂದ್ಸತಿ. ಓಕೆನಾ, ಬೇಜಾರ್ ಮಾಡ್ಕೊಂಬಿಡಿ ಲೋಕಿ. ಓಕೆ, ಹಾಗಾಗಿ ಈ ಆ, ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಆಮೇಲೆ ನಿಮ್ಗೆಲ್ಲ ಆ, ಕ್ಷಮಾಪಣೆ ಕೇಳ್ತೀನಿ, ಯಾಕಂದ್ರೆ ಆ, ಬಹಳಷ್ಟು ಕಾಯಿಸಿದ್ದಾರೆ ನಮ್ಮ ಲೋಕಿ. ಅವನ ಅವನೇ ಒಬ್ನೇ ಕೆಲಸ ಮಾಡ್ತಾನೆ, ಅದಕ್ಕೆ ಬೇರೆ ಅವ್ರಿಗೆ ಏನು ಕೊಡಲ್ಲ, ಎಲ್ಲರಿಗೂ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ. ಅವನಂತ ಮುದ್ದ ಮನಸ್ಸು, ಅವನಷ್ಟು ಒಳ್ಳೆ ಮನಸ್ಸು ಈ ಚಿತ್ರರಂಗಕ್ಕೆ. ಒಳ್ಳೆ ನಿರ್ಮಾಪಕನಾಗಿ ನಿರ್ಮಾಪಕನಾಗೂ ಕೆಲಸ ಮಾಡಿದ್ದಾನೆ, ಬಹಳಷ್ಟು ಚಿತ್ರಗಳು ಮಾಡಿದ್ದಾನೆ ನಿರ್ಮಾಪಕನಾಗ ಕೂಡ. ಸೊ ಹಾಗಾಗಿ ಆ ಒಂದು ಒಳ್ಳೆ ಮನಸ್ಸು ಅವ್ನಿಗೆಲ್ಲ ಚೆನ್ನಾಗಿರ್ಬೇಕು ಅನ್ನೋದು ಎಲ್ಲ ಅವನೇ ಮಾಡಿ ಏನಾಗುತ್ತೆ, ಸ್ವಲ್ಪ ಈ ತರ ಡಿಲೇ ಮಾಡಬಾರ್ದು ನೆಕ್ಸ್ಟ್ ಟೈಮ್ ಇಂದ. ಪ್ರೆಸ್ನವ್ರಿಗೆಲ್ಲ ಡಿಲೇ ಮಾಡ್ಲೇಬಾರ್ದು ಯಾವತ್ತು, ಆಯ್ತಾ? ನೆಕ್ಸ್ಟ್ ಚಿತ್ರದಿಂದ ಅದನ್ನ ಕರೆಕ್ಟ್ ಸಿಕ್ಸ್ ಓ ಕ್ಲಾಕ್ ಅಂದ್ರೆ ಸಿಕ್ಸ್ ಓ ಕ್ಲಾಕ್ ಕರೆಕ್ಟ್ ಆಗಿ ಸ್ಟಾರ್ಟ್ ಮಾಡ್ಬಿಡ್ಬೇಕು, ಆಯ್ತಾ? ನಮಸ್ಕಾರ, ನನ್ನ ಎರಡು ಮಾತು ಮುಗಿಸ್ತೀನಿ.
ಸೊ ಏನು ಮಾಡೋಣ ಅಂತೇಳಿ, ಯಾಕಂದರೆ ಬಡ್ಜೆಟು ತುಂಬ ಕಡಿಮೆ ಬಡ್ಜೆಟಲ್ಲಿ ಪ್ಲ್ಯಾನ್ ಮಾಡಿದ್ದು. ಅದರಿಂದ ಇದು ಒಳ್ಳೆ ಕ್ವಾಲಿಟಿಯಾಗಿ ಕೊಡಬೇಕಂತ ತುಂಬ ಹಾರ್ಡ್ ವರ್ಕ್ ಮಾಡಿ ವರ್ಕ್ ಮಾಡಿಕೊಟ್ಟಿದ್ದೀನಿ.
ತುಂಬ ನಾನು ಅಂದರೆ ನಮ್ಗೆ ಏನು ಬೇಕೋ ಅದನ್ನು ನಮಗೆ ಯೂಸ್ ಮಾಡಿ ಒಟ್ಟು ಸಿನಿಮಾನ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿಕೊಟ್ಟಿದ್ದೀನಿ. ಅಂದರೆ ಇವರು ಸಾಂಗು ಲಿರಿಕಲ್ ಸಾಂಗ್ ಹಾಕಿದ್ದಾರೆ, ಈ ಪ್ಲೇ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಯಾವ ಥರ ವರ್ಕ್ ಅಂತ. ಸಾಂಗ್ನ ಪ್ಲೇ ಮಾಡಿದ್ದಾರೆ ಇವರು, ಬರೀ ಲಿರಿಕಲ್ ವಿಡಿಯೋ ಹಾಕಿ ಅದನ್ನು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಇರಲಿ, ಸಿನಿಮಾ ನೋಡಿ, ಸಿನಿಮಾ ನೋಡಿ ನಮಗೆಲ್ಲ ಬ್ಲೆಸ್ ಮಾಡಿ. ಒಳ್ಳೆ ಟೀಮ್ ಇದ್ದೀವಿ, ಚೆನ್ನಾಗಿ ವರ್ಕ್ ಮಾಡಿದ್ದೀನಿ. ಅದು ನಿಮ್ಮೆಲ್ಲ ಆಶೀರ್ವಾದ ಇದ್ದರೆ ಚೆನ್ನಾಗಿ ಇದಾಗುತ್ತೆ, ಪಬ್ಲಿಸಿಟಿ ಆಗುತ್ತೆ. Thank you.
Thank you Jagan.